ನಮಸ್ಕಾರ ಸ್ನೇಹಿತರೆ, Mr Mysuru ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಅದು ತ್ರೇತಾಯುಗ. ಸುಗಂಧವರ್ತಿ ಎಂಬ ಒಂದು ಸುಂದರ ಪಟ್ಟಣವನ್ನ ಕಾರ್ತವೀರ್ಯಾರ್ಜುನನೆಂಬ ರಾಜ ಆಳುತ್ತಿದ್ದ. ಆತ ತನ್ನ ರಾಜ್ಯದ ಎಲ್ಲಾ ಜನರು ನೆಮ್ಮದಿಯಾಗಿರಬೇಕೆಂದು ಪ್ರತಿನಿತ್ಯ ಯಜ್ಞ ಯಾಗಾದಿಗಳನ್ನು ನಡೆಸುತ್ತಿದ್ದ. ಸನ್ಯಾಸಿಗಳು ಮತ್ತು ಋಷಿಗಳು ಎಂದರೆ ಆತನಿಗೆ ಬಹಳ ಗೌರವ. ಆರಂಭದಲ್ಲಿ ಒಳ್ಳೆಯವನೇ ಆಗಿದ್ದಂತಹ karthaveeryarjuna ಮುಂದೆ ಒಬ್ಬರ ಭೇಟಿಯಿಂದ ಕೆಟ್ಟವನಾಗಿ ಬದಲಾಗುತ್ತಾನೆ. ಹೀಗೆ ಒಂದು ದಿನ ಕಾರ್ತವೀರ್ಯಾರ್ಜುನನ ಅರಮನೆಗೆ ಬಂದಂತಹ ನಾರದರು, ಅಯ್ಯ ಸಹಸ್ರಬಾಹು, ನೀನು ಎಣಿಸಿರುವ ಹಾಗೆ ಇನ್ನೂ ಈ ಭೂಲೋಕಕ್ಕೆ ಲೋಕಕಂಟಕರ ಕಾಟ ತಪ್ಪಿಲ್ಲ. ಧರ್ಮೋದ್ಧಾರ ಯಜ್ಞ ಯಾಗಾದಿಗಳು ನಿರ್ವಿಘ್ನವಾಗಿ ನಡೆಯಬೇಕೆಂದು ನೀನು ಕಷ್ಟಪಡುತ್ತಿರುವೆ. ಆದರೆ ನಿನ್ನ ಧರ್ಮ ಸ್ಥಾಪನೆಯನ್ನು ಖಂಡಿಸಲೆಂದೇ ನಿನಗೊಬ್ಬ ಪ್ರತಿಸ್ಪರ್ಧಿ ಹುಟ್ಟಿದ್ದಾನೆ. ಅವನೇ ಲಂಕಾಧೀಶ್ವರ ದಶಕಂಠ ravana. ಈತ ದಕ್ಷಿಣ ಸಮುದ್ರ ತೀರದಲ್ಲಿದ್ದಾನೆ. ಸ್ವರ್ಣಲಂಕೆಯೇ ಆತನ ರಾಜಧಾನಿ. ಹೋಗು, ಈ ಕೂಡಲೇ ಅವನಿಗೆ ಎಚ್ಚರಿಸಿ ಬಾ ಎಂದು ಹೇಳುತ್ತಾರೆ. ಇತ್ತ ದಕ್ಷಿಣ ಸಮುದ್ರ ತೀರದಲ್ಲಿ ravana ಶಿವನ ಪೂಜೆಯನ್ನು ಮಾಡುತ್ತಿರುತ್ತಾನೆ. ಅದೇ ಸಮಯಕ್ಕೆ ಅಲ್ಲಿಗೆ karthaveeryarjuna ಬರುತ್ತಾನೆ. ಇಬ್ಬರ ನಡುವೆಯೂ ಮೊದಲು ಮಾತಿನ ಯುದ್ಧ ನಡೆಯುತ್ತದೆ. ಎಲವೋ ravana, ಯಜ್ಞ ಯಾಗಾದಿಗಳಿಗೆ ಸಾಧು ಸಂತರಿಗೆ ಕಂಟಕಪ್ರಾಯವಾಗಿರುವಂತಹ ನಿನಗೆ ಮತಿ ಹೇಳಲು ಬಂದಿರುವೆ. ಮರ್ಯಾದೆಯಿಂದ ನನಗೆ ಶರಣಾದರೆ ಸರಿ, ಇಲ್ಲವಾದರೆ ಶಿಕ್ಷೆ ಅನುಭವಿಸಬೇಕಾದೀತು ಎನ್ನುತ್ತಾನೆ. ಇದರಿಂದ ಕ್ರೋಧಗೊಂಡಂತಹ ರಾವಣನು ಯುದ್ಧಕ್ಕೆ ಸಿದ್ಧನಾಗುತ್ತಾನೆ. ಇಬ್ಬರ ಮಧ್ಯದಲ್ಲಿಯೂ ಭೀಕರ ಕಾಳಗ ನಡೆಯುತ್ತದೆ. ಇದರಲ್ಲಿ ಸಹಸ್ರಬಾಹುವಾದಂತಹ ಕಾರ್ತವೀರ್ಯಾರ್ಜುನನು ಗೆಲ್ಲುತ್ತಾನೆ. ರಾವಣನನ್ನು ಕಟ್ಟಿಹಾಕಿ ಖೈದಿಯಂತೆ ತನ್ನ ಸಭೆಗೆ ಎಳೆದು ತರುತ್ತಾನೆ. ತಂದವನೇ ಆತನಿಗೆ ಬಹಳ ಅವಮಾನವನ್ನು ಕೂಡ ಮಾಡ್ತಾನೆ. ಇದರಿಂದ ರೊಚ್ಚಿಗೆದ್ದಂತಹ ರಾವಣನು, ಕಾರ್ತವೀರ್ಯ, ನಿನಗೆ ರಾಜಕೀಯ, ಸಾಮಾಜಿಕ, ಲೌಕಿಕ ಪ್ರಜ್ಞೆಯೇ ಇಲ್ಲ. ಋಷಿಗಳ ಯಜ್ಞ ಯಾಗಾದಿಗಳಿಗೆ ಅಡ್ಡಿ ಮಾಡಿದೆ ಎಂದು ನನ್ನನ್ನು ಎಳೆದು ತಂದಿದ್ದೀಯಲ್ಲ. ಮೂಗು ಮುಚ್ಚಿ ಕೂತವರೆಲ್ಲ ಋಷಿಮುನಿಗಳೇ. ಅವರಿಂದ ಆಗುವಂತಹ ಅನರ್ಥ ತಿಳಿದಿದೆಯೇ ನಿನಗೆ? ವಿಜ್ಞಾನ ಲೋಕಕ್ಕೆ ಮಾರಕವಾಗಿ ಸೋಮಾರಿಗಳಾಗಿ ಕರ್ತವ್ಯ ದೃಷ್ಟಿಯೇ ಮರೆತವರಿಗೆ ಜೈ ಎಂದು ಹೇಳುವಂತಹ ಈ ನಿನ್ನ ರಾಜಧರ್ಮಕ್ಕೆ ನನ್ನ ಧಿಕ್ಕಾರ. ಮಹತ್ತರವಾದ ಮಾನವ ಶಕ್ತಿಯನ್ನು ವ್ಯರ್ಥ ಮಾಡಿ ಈ ಯಜ್ಞಯಾಗಾದಿಗಳನ್ನು ಮಾಡುವುದು ಕೇವಲ ಹೊಟ್ಟೆಪಾಡಿಗಷ್ಟೇ ಅಲ್ಲದೆ ಅದು ಲೋಕ ಕಲ್ಯಾಣಕ್ಕೆ ಅಲ್ಲ. ಪ್ರಜೆಗಳು ತಪ್ಪು ದಾರಿ ಹಿಡಿದಾಗ ಸಾಮ ದಾನ ಭೇದಗಳನ್ನು ಮೊದಲು ಪ್ರಯೋಗಿಸಿ ಅದಕ್ಕೆ ಬಗ್ಗದಿದ್ದರೆ ದಂಡೋಪಾಯದಿಂದ ತನ್ನ ಹಿಡಿತಕ್ಕೆ ತರುವುದೇ ನಿಜವಾದ ರಾಜನ ಲಕ್ಷಣ. ಆ ಋಷಿಗಳು ಕೂಡ ಸಾಮಾನ್ಯರಂತೆ ಬೆವರು ಸುರಿಸಿ ದುಡಿಯಬೇಕು, ಅದೇ ಸರಿಯಾದ ಮಾರ್ಗ. ಇಂಥ ಉದ್ದಟರು ದಂಡನೆ ತಪ್ಪಿಸಿಕೊಳ್ಳಲು ಹಗಲು ವೇಷ ಧರಿಸಿರುವರು. ಇಂಥವರನ್ನು ಶಿಕ್ಷಿಸದೇ ಬಿಡುವುದುಂಟೆ ಎಂದು ತನ್ನನ್ನು ತಾನು ravana ಸಮರ್ಥಿಸಿಕೊಳ್ಳುತ್ತಾನೆ. ರಾವಣನ ವಾದಕ್ಕೆ ಮನಸೋತಂತಹ ಕಾರ್ತವೀರ್ಯಾರ್ಜುನನು, ಭಲೇ ravana, ನೀನೊಬ್ಬ ನಿಜವಾದ ವಾಗ್ಮೀಯ ಅರ್ಥಶಾಸ್ತ್ರಜ್ಞ ರಾಜಕಾರಣಿ ಎಂದು ಕೇಳಿದ್ದೆ. ಆದರೆ ಈಗ ಕಣ್ಣಾರೆ ನೋಡುವಂತಹ ಅವಕಾಶ ಸಿಕ್ಕಿತು ಎಂದು ಹೇಳಿ ರಾವಣನನ್ನು ಸಿಂಹಾಸನದ ಮೇಲೆ ಕೂರಿಸಿ ಉಪಚರಿಸಿ, ಇನ್ನು ಮುಂದೆ ನೀನು ದಕ್ಷಿಣಾಧೀಶ್ವರನಾದರೆ ನಾನು ಉತ್ತರಾಧೀಶ್ವರ ಎಂದು ಹೇಳುತ್ತಾನೆ. ಹೀಗೆ ಕಾರ್ತವೀರ್ಯಾರ್ಜುನನು ರಾವಣನ ಭೇಟಿಯಿಂದ ತನ್ನ ಮಾರ್ಗವನ್ನ ಕೆಟ್ಟ ದಾರಿಯಲ್ಲಿ ತೆಗೆದುಕೊಂಡು ಹೋಗ್ತಾನೆ.
ravana ನ ಭೇಟಿಯಿಂದ ಕೇವಲ ಹಿಂಸೆ ದ್ವೇಷಗಳನ್ನೇ ತಲೆಗೆ ತುಂಬಿಕೊಂಡಿರುವಂತಹ karthaveeryarjunana ಬಳಿಗೆ ಮಹರ್ಷಿ ನಾರದರು ಬರುತ್ತಾರೆ. ಅಯ್ಯ ಉತ್ತರಾಧೀಶ್ವರ, ನೀನೇನೋ ಅರಮನೆಯಲ್ಲಿ ಯಾವ ಭಯವೂ ಇಲ್ಲದೆ ಆರಾಮವಾಗಿರುವೆ. ಆದರೆ ಅತ್ತ ಆಶ್ರಮದಲ್ಲಿ ಜಮದಗ್ನಿಯು ವಿಶ್ವಜಿತ್ ಯಾಗಕ್ಕೆ ತಯಾರಿ ನಡೆಸುತ್ತಿದ್ದಾರೆ. ಅವನೇನಾದರೂ ಈ ವಿಶ್ವಜಿತ್ ಯಾಗವನ್ನು ಮಾಡಿ ಪೂರ್ಣಾಹುತಿ ಸಲ್ಲಿಸಿಬಿಟ್ಟರೆ ಮುಗೀತು ನಿನ್ನ ಕತೆ. ನಿನ್ನಂತಹ ಎಷ್ಟೋ ಸಾಮ್ರಾಟರೆಲ್ಲ ಅವನ ಪಾದಕ್ಕೆ ಶರಣಾದಂತೆ. ಇನ್ನು ತಡ ಮಾಡಬೇಡ, ಹೋಗು, ಈಗಲೇ ಹೋಗಿ ಅವನನ್ನು ತಡೆ. ಅಷ್ಟೇ ಅಲ್ಲದೆ ಈಗ ಜಮದಗ್ನಿಯು ತನ್ನೊಳಗಿರುವ ಕ್ರೋಧಾದೇವಿಯನ್ನು ತ್ಯಜಿಸಿ ಶಾಂತನಾಗಿದ್ದಾನೆ ಎಂದು ಹೇಳಿ ಕಳಿಸುತ್ತಾನೆ. ಇದನ್ನು ಕೇಳಿದಂತಹ karthaveeryarjunanu ತನ್ನ ಸಕಲ ಪರಿವಾರದೊಂದಿಗೆ ಜಮದಗ್ನಿಯ ಆಶ್ರಮಕ್ಕೆ ಹೋಗುತ್ತಾನೆ. ಆಶ್ರಮಕ್ಕೆ ಬಂದಂತಹ karthaveeryarjuna ಹಾಗೂ ಅವನ ಪರಿವಾರವನ್ನ ಜಮದಗ್ನಿ ಬಹಳ ಪ್ರೀತಿಯಿಂದಲೇ ಸ್ವಾಗತ ಮಾಡುತ್ತಾನೆ. ನಂತರ ಇವರಿಬ್ಬರ ಮಧ್ಯದಲ್ಲಿ ಮಾತಿನ ಸಮರ ಆರಂಭವಾಗಿ ಎಲ್ಲಾ ವಿಷಯದ ಬಗ್ಗೆ ಮಾತುಕತೆ ನಡೆಸುತ್ತಾರೆ. ನಂತರ ಎಲ್ಲ ಮುಗಿದ ಮೇಲೆ ಜಮದಗ್ನಿಯು, ನಮ್ಮ ಆಶ್ರಮಕ್ಕೆ ಬಂದಿರುವಂತಹ ನೀವು ನಮ್ಮ ಆತಿಥ್ಯವನ್ನು ಸ್ವೀಕರಿಸಿ ವಿಶ್ರಾಂತಿ ಪಡೆದು ಹೋಗಬೇಕು ಎಂದು ಕೇಳಿಕೊಳ್ಳುತ್ತಾನೆ. ಇದನ್ನು ಕೇಳಿ ಆಶ್ಚರ್ಯಗೊಂಡಂತಹ karthaveeryarjunanu ನಕ್ಕು, ನಿಮ್ಮ ಆತಿಥ್ಯ ಸ್ವೀಕರಿಸಲು ನಾವೇನು ಏಕಾಂಗಿಯಾಗಿ ಬಂದಿಲ್ಲ, ಪರಿವಾರ ಸಮೇತವಾಗಿ ಬಂದಿರುವೆ. ಈ ಆಶ್ರಮದಲ್ಲಿ ಗೆಡ್ಡೆ ಗೆಣಸುಗಳನ್ನು ತಿಂದು ಬದುಕುತ್ತಿರುವ ನಿಮಗೆ ಇಷ್ಟೆಲ್ಲ ಜನರಿಗೆ ಉಪಚರಿಸುವಂತಹ ಶಕ್ತಿ ಇದೆಯೇ? ಬೇಡ ಬೇಡ, ಸುಮ್ಮನೆ ನಿಮಗ್ಯಾಕೆ ತೊಂದರೆ ಎನ್ನುತ್ತಾನೆ. ಆಗ ಇದಕ್ಕೆ ಒಪ್ಪದಂತಹ ಜಮದಗ್ನಿಯು, ನೀವು ತಪ್ಪು ತಿಳಿದಿದ್ದೀರಿ, ನಿಮ್ಮ ಇಡೀ ಪರಿವಾರಕ್ಕೆ ಉಪಚರಿಸುವಂತಹ ಶಕ್ತಿ ನಮಗಿದೆ, ಬನ್ನಿ ಎಂದು ಕರೆದುಕೊಂಡು ಹೋಗುತ್ತಾನೆ. ಆಯಿತು ಎಂದು ಹೇಳಿ karthaveeryarjunanu ಬಹಳ ಕುತೂಹಲದಿಂದಲೇ ಭೋಜನಕ್ಕೆ ಹೋಗುತ್ತಾನೆ. ಆಶ್ರಮದ ಒಳಗೆ ಹೋದಂತಹ karthaveeryarjunaniಗೆ ಆಶ್ಚರ್ಯದ ಮೇಲೆ ಆಶ್ಚರ್ಯ. ಅತಿಥಿಗಳ ಊಟಕ್ಕೆಂದು ನಿಯೋಜನೆಯಾಗಿದ್ದಂತಹ ಪಂಚವಟಿಯ ಒಳಗಡೆ ಹೋದರೆ ಅದು ರತ್ನ ಖಚಿತ ಸ್ವರ್ಣಾಲಂಕಾರವಾದಂತಹ ಬೃಹತ್ ಉಪಹಾರ ಮಂದಿರವಾಗಿ ಬದಲಾಗಿತ್ತು. ರಾಜನನ್ನು ಮತ್ತು ಆತನ ಪರಿವಾರವನ್ನು ಸ್ವಾಗತಿಸಲು ಹಾಗೂ ಅವರಿಗೆ ಉಪಚರಿಸಲು ನೃತ್ಯಗಾರ್ತಿಯರಿದ್ದರು. ರಾಜನ ಪರಿವಾರಕ್ಕೆಲ್ಲ ಮೃಷ್ಟಾನ್ನ ಭೋಜನ ಸಿದ್ಧವಾಗಿತ್ತು. ಇದನ್ನು ಕಂಡಂತಹ karthaveeryarjuna ಮೂಕಸ್ತಬ್ಧನಾಗಿ ಹೋದನು. ಜಮದಗ್ನಿ ನೀಡಿದಂತಹ ಆಡಂಬರದ ಉಪಚಾರವನ್ನು ಮುಗಿಸಿ ಹೊರಗಡೆ ಬಂದಂತಹ karthaveeryarjunaniಗೆ ಕುತೂಹಲ ತಡೆಯಲಾಗದೆ ಜಮದಗ್ನಿಯನ್ನು ಕೇಳುತ್ತಾನೆ. ಆಗ ಜಮದಗ್ನಿಯು ಉತ್ತರಿಸುತ್ತಾನೆ, ನಮ್ಮ ಆಶ್ರಮಕ್ಕೆ ಬರುವಂತಹ ಅತಿಥಿಗಳನ್ನು ಉಪಚರಿಸಲೆಂದೇ ದೇವಲೋಕದ ರಾಜನಾದಂತಹ ದೇವೇಂದ್ರನು ಕಾಮಧೇನುವನ್ನು ನಮ್ಮ ಮದುವೆಯಲ್ಲಿ ಉಡುಗೊರೆಯಾಗಿ ನೀಡಿದ್ದಾನೆ. ಇಗೋ, ಇದೇ ಕಾಮಧೇನು ಎಂದು ತೋರಿಸುತ್ತಾನೆ. ಹೀಗೆ ಕಾಮಧೇನುವನ್ನು ನೋಡಿದ ಕ್ಷಣ ಮೋಹಿತಗೊಂಡಂತಹ karthaveeryarjunanu, ಋಷಿವರ್ಯ, ಬೇಡಿದ್ದೆಲ್ಲವನ್ನೂ ಕೊಡುವಂತಹ ಕಾಮಧೇನು ಈ ಆಶ್ರಮದಲ್ಲಿದ್ದರೇನು ಚೆನ್ನ, ನನ್ನಂತಹ ಸಾಮ್ರಾಟನ ಅರಮನೆಯಲ್ಲಿದ್ದರೆ ಅದಕ್ಕೊಂದು ಶೋಭೆ. ಈ ಕಾಮಧೇನುವನ್ನು ನೀವು ಈಗಲೇ ನನಗೆ ಕೊಟ್ಟು ಬಿಡಿ ಎಂದು ಕೇಳು. ಅದಕ್ಕೆ ಜಮದಗ್ನಿಯು ಒಪ್ಪುವುದಿಲ್ಲ. ಆಗ ಇಬ್ಬರ ಮಧ್ಯದಲ್ಲಿಯೂ ವಾಗ್ಯುದ್ಧ ನಡೆಯುತ್ತದೆ. ಆಗಲೂ ಋಷಿ ಒಪ್ಪದಿದ್ದಾಗ karthaveeryarjunanu ಕಾಮಧೇನುವನ್ನು ಮುಟ್ಟಲು ಹೋಗುತ್ತಾನೆ. ಆಗ ಕಾಮಧೇನುವು ಮಾಯವಾಗಿ ಮರಳಿ ಕೈಲಾಸಕ್ಕೆ ಹೊರಟು ಹೋಗುತ್ತದೆ. ಇದರಿಂದ ಬಹಳ ಕೋಪಗೊಂಡಂತಹ karthaveeryarjunanu ಋಷಿ ಜಮದಗ್ನಿಗೆ ಇಪ್ಪತ್ತೊಂದು ಬಾರಿ ಇರಿದು ಕೊಲ್ಲುತ್ತಾನೆ. ಹೀಗೆ ಕೊಂದ ನಂತರ ಪರಶುರಾಮ karthaveeryarjunanನ್ನು ಕೊಂದು ಆತನ ಉದರದಲ್ಲಿರುವಂತಹ ಮೃತ್ಯು ಸಂಜೀವಿನಿ ಮಣಿಯನ್ನು ತಂದು ತನ್ನ ತಂದೆ ಜಮದಗ್ನಿಗೆ ಪುನರ್ಜೀವ ಕೊಡುತ್ತಾನೆ.
ನೋಡಿದ್ರಲ್ಲ ಸ್ನೇಹಿತರೆ, ಲಂಕೇಶ್ವರ ರಾವಣನಿಂದ ಒಳ್ಳೆಯವನಾಗಿದ್ದಂತಹ karthaveeryarjuna ಹೇಗೆ ಕೆಟ್ಟವನಾಗಿ ಪರಶುರಾಮನ ಕೈಯಿಂದ ಹತನಾದ ಎಂದು. ಈ ಒಂದು ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಮೇಲೆ ಕ್ಲಿಕ್ ಮಾಡಿ. ಈ ಒಂದು ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ಮುಂದೆ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.